Ambani News ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಶ್ರೀ ನಾಗನಾಥೇಶ್ವರ ದೇವಾಲಯದ ವಿವಾದ. ಸ್ಟುಡಿಯೋ ಚಿಂತಾಮಣಿ ತಾಲೂಕಿನ ಐತಿಹಾಸಿಕ ಶ್ರೀ ನಾಗನಾಥೇಶ್ವರ ದೇವಾಲಯದಲ್ಲಿ ಈಗ ಭಕ್ತಿಯ ಬದಲು ವಿವಾದದ ಕಿಡಿ ಜೋರಾಗಿದೆ. ಜೀರ್ಣೋದ್ಧಾರದ ಹೆಸರಿನಲ್ಲಿ ಹಣಕಾಸಿನ ಗೋಲ್ಮಾಲ್ ನಡೆದಿದೆಯೇ? ಕೋಟ್ಯಂತರ ರೂಪಾಯಿ ಬೆಲೆ ಬಾಳುವ ಇಲ್ಲಿದೆ ದೇವಾಲಯದ ಪುರಾತನ ದೃಶ್ಯಗಳು. ಚಿಂತಾಮಣಿ ತಾಲೂಕಿನ ಅತಿ ಪುರಾತನ ಹಾಗೂ ಐತಿಹಾಸಿಕ ಶ್ರೀ ನಾಗನಾಥೇಶ್ವರ ದೇವಾಲಯ. ನೂರಾರು ವರ್ಷಗಳ ಇತಿಹಾಸವಿರುವ ಈ ಪವಿತ್ರ ಕ್ಷೇತ್ರದಲ್ಲಿ ಈಗ ಶಾಂತಿ ಮಾಯವಾಗಿದೆ. ಜೀರ್ಣೋದ್ಧಾರದ ಹೆಸರಿನಲ್ಲಿ ನಡೆಯುತ್ತಿರುವ ಬೆಳವಣಿಗೆಗಳು ಭಕ್ತರ ಕೆಂಗಣ್ಣಿಗೆ ಗುರಿಯಾಗಿವೆ. ದೃಶ್ಯ 2: ಭಕ್ತರು ಗುಂಪು ಸೇರಿರುವ ಅಥವಾ ಆಕ್ರೋಶ ವ್ಯಕ್ತಪಡಿಸುತ್ತಿರುವ ದೃಶ್ಯ. ಜೀರ್ಣೋದ್ಧಾರದ ನೆಪದಲ್ಲಿ ಹಣಕಾಸಿನ ಅವ್ಯವಹಾರ ನಡೆದಿದೆಯೇ ಎಂಬ ಅನುಮಾನ ಈಗ ದಟ್ಟವಾಗಿದೆ. ಜಿಲ್ಲಾಧಿಕಾರಿ ಮತ್ತು ತಹಶೀಲ್ದಾರರ ಅಧಿಕೃತ ಅನುಮತಿ ಪತ್ರ ಎಲ್ಲಿದೆ ಎಂಬುದು ಭಕ್ತರ ನೇರ ಪ್ರಶ್ನೆ. ಕಾಮಗಾರಿ ಆರಂಭಿಸುವ ಮೊದಲು ಪಾರದರ್ಶಕತೆ ಇರಬೇಕಲ್ಲವೇ ಎಂದು ಸ್ಥಳೀಯರು ಪ್ರಶ್ನಿಸುತ್ತಿದ್ದಾರೆ. ದೃಶ್ಯ 3: ದೇವಸ್ಥಾನದ ಜಮೀನು ಅಥವಾ ಸಂಬಂಧಿಸಿದ ಕಾಗದ ಪತ್ರಗಳ ದೃಶ್ಯ. ಇದಿಷ್ಟೇ ಅಲ್ಲ, ದೇವಾಲಯಕ್ಕೆ ಸೇರಿದ ಕೋಟ್ಯಂತರ ರೂಪಾಯಿ ಬೆಲೆ ಬಾಳುವ ಜಮೀನು ಮಾರಾಟದ ಹಗರಣದ ವಾಸನೆಯೂ ಬಡಿಯುತ್ತಿದೆ. ಈ ಜಮೀನು ವಿವಾದದ ಹಿಂದೆ ಯಾರ ಕೈವಾಡವಿದೆ? ಅಸಲಿ ಕಿಂಗ್ ಪಿನ್ಗಳು ಯಾರು? ಪವಿತ್ರ ಜಾಗದಲ್ಲಿ ರಾಜಕೀಯದ ಆಟ ನಡೆಯುತ್ತಿದೆಯೇ ಎಂಬ ಗಂಭೀರ ಆರೋಪಗಳು ಕೇಳಿಬರುತ್ತಿವೆ. ದೃಶ್ಯ 4: ಪ್ರತಿಭಟನಾಕಾರರ ಹೆಸರುಗಳ ಪಟ್ಟಿ ಮತ್ತು ದೃಶ್ಯಗಳು. ದೇವಸ್ಥಾನ ಅಭಿವೃದ್ಧಿಯಾಗಬೇಕೇ ಹೊರತು ಅಲ್ಲಿ ರಾಜಕೀಯಕ್ಕೆ ಸ್ಥಾನವಿಲ್ಲ ಅಂತ ಭಕ್ತರು ಆಕ್ರೋಶ ಹೊರಹಾಕಿದ್ದಾರೆ. ಮೋಹನ್, ಮುನಿರಾಜು, ಮೂರ್ತಿ ಸೇರಿದಂತೆ ಹತ್ತಾರು ಶಿವಭಕ್ತರು ಇಂದು ಪಾರದರ್ಶಕತೆಗಾಗಿ ಆಗ್ರಹಿಸಿ ಹೋರಾಟಕ್ಕೆ ಇಳಿದಿದ್ದಾರೆ.
ಧಿಕ್ಕಾರ, ಧಿಕ್ಕಾರ! ಆಗ್ಲೇಬೇಕು, ಆಗ್ಲೇಬೇಕು, ಆಗ್ಲೇಬೇಕು. ಜೀರ್ಣೋದ್ಧಾರ ಆಗ್ಲೇಬೇಕು, ಆಗ್ಲೇಬೇಕು, ಆಗ್ಲೇಬೇಕು. ದೇವಾಲಯ ಜೀರ್ಣೋದ್ಧಾರ ಆಗ್ಲೇಬೇಕು. ಮಾಡಬೇಡಿ, ಮಾಡಬೇಡಿ, ಮಾಡಬೇಡಿ. ದೇವಾಲಯದ ಬಗ್ಗೆ ರಾಜಕೀಯ ಮಾಡಬೇಡಿ. ಶಿವನ ಕೃಪೆಗೆ ಪಾತ್ರರಾಗಿ ಉದ್ಧಾರ ಆಗಲಿ, ಆಗಲಿ, ಆಗಲಿ. ದೇವಾಲಯ ಜೀರ್ಣೋದ್ಧಾರ ಆಗಲಿ. ಧಿಕ್ಕಾರ, ಧಿಕ್ಕಾರ. ಸಮಿತಿಗಳಿಗೆ ಧಿಕ್ಕಾರ. ಚೆನ್ನಾಗಿ ಮಾಡಿ ಅಂತ ಹೇಳ್ಬಿಟ್ಟು ಅವಾಗ ಹೇಳಿದ್ದಾರೆ. ಅವಾಗ ನೀವ್ ಯಾಕೆ ಅರ್ಜಿ ಕೊಡಕ್ಕಾಗ್ಲಿಲ್ಲ ಮಾಜಿ ಸದಸ್ಯರುಗಳು ನೀವು? ಇವಾಗ ಯಾಕೆ ಆರೋಪ ಮಾಡ್ತಾ ಇದ್ದೀರಾ? ಅವಾಗ ಒಂದು ಅರ್ಜಿ ಕೊಟ್ಟು, ಮನವಿ ಕೊಟ್ಟು, ಈಗ ವ್ಯವಸ್ಥೆ ಸರಿ ಇಲ್ಲ, ಇದು ಮಾಡ್ತಾ ಇರೋದು ಕಾಮಗಾರಿ ಪರ್ಫೆಕ್ಟ್ ಇಲ್ಲ ಅಂತ ಹೇಳ್ಬಿಟ್ಟು ಯಾಕೆ ಹೇಳಿಲ್ಲ ನೀವು? ಅವಾಗೇನ್ ಮಲ್ಕೊಂಡಿದ್ರಾ? ಕಳ್ಳೆಪುರಿ ತಿಂತಿದ್ರಾ ನೀವು ನಗರಸಭೆ ಸದಸ್ಯರಿಬ್ರು? ಇವಾಗ ಯಾಕೆ ಸುಮ್ ಸುಮ್ನೆ ಆರೋಪ ಮಾಡ್ತಾ ಇದ್ದೀರಾ ಮಾಧ್ಯಮಕ್ಕೆ ಪತ್ರಿಕೆ ಹೇಳಿಕೆಗಳು ಕೊಟ್ಟು? ದೇವ್ರ ಮೇಲೆ ಇರುವಂತ ಒಂದು ಒಳ್ಳೆ ನಂಬಿಕೆನ ಯಾಕೆ ಕಳೀತಾ ಇದ್ದೀರಾ ಸಾರ್ವಜನಿಕ ವಲಯದಲ್ಲಿ ನೀವು?
ಅದೇ ರೀತಿ ಇನ್ನೂ ಒಂದು ಪ್ರಶ್ನೆ ಹೇಳ್ತೀನಿ. ನಿಮ್ಮ ಮುಂದಿರೋ ಪ್ರಶ್ನೆ ಒಂದೇ, ನಿಮ್ಮಿಬ್ಬರಿಗೂ ಸಮಿತಿಗಳಿಗೆ ಒಂದೇ ಪ್ರಶ್ನೆ, ದೇವ್ರನ್ನ ಕದಲ್ಸ್ಬಾರ್ದು, ಕದಲಿಸ್ಬೇಕು. ನಿಮ್ಮ ಪ್ರಶ್ನೆ. ಸುಮಾರು ಪ್ರಪಂಚದಲ್ಲಿ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಇದೆ. ಈ ದೇವ್ರನ್ನ ಕದಲ್ಸ್ಬೇಕು, ಕದಲ್ಸ್ಬಾರ್ದು ಅನ್ನೋ ಪ್ರಶ್ನೆಗೆ ನಿಮ್ಮ ಹತ್ರ ಉತ್ತರ ಸಿಗ್ತಾ ಇಲ್ವಾ? ಬುದ್ಧಿವಂತರಿದ್ದೀರಿ ನೀವು, ಹಿರಿಯರಿದ್ದೀರಿ, ಮಾರ್ಗದರ್ಶಕರಿದ್ದೀರಿ, ಜನಪ್ರತಿನಿಧಿಗಳಾಗಿದ್ದೀರಿ ನೀವು. ಇವತ್ತು ಒಂದು ದೇವಸ್ಥಾನ ಹಾಳಾಗಿದೆ, ಅದು ಇಲ್ಲಿನ ಅನೈತಿಕ ಚಟುವಟಿಕೆಗಳು ನಡೀತಾ ಇದೆ ಅಂತ ಹೇಳ್ಬಿಟ್ಟು ನಿಮ್ಮ ಗಮನಕ್ಕೆ ಬರ್ತಾ ಇಲ್ವಾ? ನಿಮ್ ಕಣ್ಣಿಗೆ ಕಾಣಿಸ್ತಿಲ್ವಾ? ಆವತ್ತು ದೇವ್ರನ್ನ ಮೂಲ ವಿಗ್ರಹನ ತೆಗೆದು ಇಲ್ಲಿ ಮಾಡಿದಾಗ, ಗುಡಿ ಮಾಡಿದಾಗ ನೀವು ಪ್ರತಿದಿನ ಬಂದು ನಮಸ್ಕಾರ ಹಾಕೊಂಡು ಹೋಗ್ತೀರಲ್ಲ, ಅವಾಗ ಗೊತ್ತಿಲ್ವಾ ನಾವು ಇಲ್ಲಿ ನಮಸ್ಕಾರ ಹಾಕಲ್ಲ, ಅಲ್ಲೇ ಹಾಕ್ಬೇಕು, ಅದನ್ನ ಕಲ್ಸ್ಬೇಡಿ, ಇಲ್ಲಿ ಕಟ್ಟಬೇಡಿ ಅಂತ ಹೇಳ್ಬೇಕಾಗಿತ್ತು ನೀವು. ಅವತ್ತೇನ್ ಮಾಡ್ತಿದ್ರಿ? ನಿದ್ದೆ ಮಾಡ್ತಿದ್ರಾ? ಇವತ್ತು ದೇವ್ರನ್ನ ಉಪಯೋಗಿಸ್ಕೊಂಡು ನೀವು ರಾಜಕಾರಣ ಮಾಡ್ತೀರಾ? ಜಮೀನ್ ಮಾರಿದ್ದಾರೆ, ದುಡ್ಡು ಕೊಟ್ಟಿದ್ದಾರೆ ಅಂತೀರಾ. ಕೆಲವು ಸದಸ್ಯರಿಗೆ ನಾವು ನಿಮ್ಗೆ ಸಾರ್ವಜನಿಕರು ಹೇಳುವಂತದ್ದೇನಿಲ್ಲ, ತಮ್ಗೆಲ್ಲ ತಿಳಿದಿದೆ. ಯಾಕಂದ್ರೆ ನೀವು ಜಾಸ್ತಿ ಬುದ್ಧಿವಂತರಿದ್ದೀರಾ. ಆಗಿನ ಕಾಲದ ಸಮಿತಿಯವರಿಗೆ ಟ್ರೆಜರರ್ ಖಜಾಂಚಿ ಬರೋದು ತಹಸೀಲ್ದಾರ್ ಸಾಹೇಬ್ರು. ತಹಸೀಲ್ದಾರ್ ಸಾಹೇಬ್ರ ಹತ್ರ ಲೆಕ್ಕ ಇರುತ್ತೆ, ಅಲ್ಲಿ ಹೋಗಿ ಲೆಕ್ಕ ಪಡ್ಕೊಳ್ಳಿ. ಇವಾಗಿರುವಂತ ಸಮಿತಿಗಳಿಗೂ ಅವರೇ ಖಜಾಂಚಿ ಬರೋದು. ಇವಾಗ ಹೋಗಿ ಲೆಕ್ಕ ತಗೊಳ್ಳಿ, ತಗೊಳ್ಳಿ. ಎಲ್ಲ ಎತ್ಕೊಂಡೋಗಿ, ಎಲ್ಲಾ ದೇವಸ್ಥಾನಗಳನ್ನು ಎತ್ಕೊಂಡೋಗಿ ನೀವು ಕೋರ್ಟು ಕಚೇರಿ ಅಂತ ಹೇಳ್ಬಿಟ್ಟು ಕಾನೂನು ಅಂಗಳಕ್ಕೆ ಹಾಕ್ಬಿಟ್ರೆ, ಇಡೀ ರಾಜ್ಯದಲ್ಲಿ ಇವತ್ತು 4170 ದೇವಸ್ಥಾನಗಳು ದಾಖಲೆಗಳಲ್ಲಿವೆ, ಭೂಮಿ ಮೇಲೆ ಇಲ್ಲ ಅಂತ ಮಾಹಿತಿ ಬಂದಿದೆ. 4171ನೇ ದೇವಸ್ಥಾನ ಇದು ಸೇರ್ಕೊಳ್ಳುತ್ತೆ. ಆ ಒಂದು ತಪ್ಪು ಮಾಡಕ್ ಹೋಗ್ಬೇಡಿ. ತಾವ್ಯಾರು ದಯವಿಟ್ಟು ಆ ತಪ್ಪು ಮಾಡಕ್ ಹೋಗ್ಬೇಡಿ. ಭಗವಂತನ ಆಕ್ರೋಶಕ್ಕೆ ಒಳಗಾಗ್ಬೇಡಿ ನೀವು. ನಿಮ್ಮದೇ ಆದಂತ ಸಿದ್ಧಾಂತಗಳಿದೆ. ದೇವರಿಗೆ ಯಾವ ರೀತಿ ನಾವು ಕೆಲಸ ಮಾಡಬೇಕು, ಆತನ ಕೊಟ್ಟಿರುವಂತ ಈ ಭಿಕ್ಷೆ ಜೀವನನ ನಾವು ಯಾವ ರೀತಿ ಸಾರ್ಥಕ ಮಾಡಬೇಕು ಅನ್ನೋದನ್ನ ನಿಮ್ಮ ವಿವೇಚನೆಗೆ ಬಿಡ್ತಾ ಇದೀವಿ ನಾವು. ದಯವಿಟ್ಟು ನೀವು ಯಾರೇ ಆಗ್ಲಿ ರಾಜಕಾರಣ ಮಾಡೋದನ್ನ ಬಿಟ್ಟು ದೇವಸ್ಥಾನ ಜೀರ್ಣೋದ್ಧಾರ ಆಗೋದಕ್ಕೆ ನಿಮ್ಮ ಹತ್ರ ಉತ್ತರ ಇದೆ, ತಗೊಂಬನ್ನಿ. ನಿಮ್ಮ ಹತ್ರ ಯಾರ ಹತ್ರ ಉತ್ತರ ಇಲ್ಲ. ಎಲ್ಲ ಯಾರೋ ಸರ್ಕಾರದಿಂದ ಕೊಟ್ಟಿರೋ ಅಂತ ಹಾಳೆಗಳು ಎತ್ಕೊಂಡ್ ಬರ್ತೀರಾ, ಹೋಗ್ತಾ ಇರ್ತೀರಾ. ನಿಮ್ಮ ಉದ್ದೇಶ ಏನಿದೆ ದೇವಸ್ಥಾನದ ವಿಚಾರದಲ್ಲಿ? ಜೀರ್ಣೋದ್ಧಾರ ಮಾಡಬೇಕು ಅಂತಿದ್ಯಾ, ಮಾಡಬಾರ್ದು ಅಂತಿದ್ಯಾ? ಇಲ್ಲ ಇದನ್ನ ಶಿಥಿಲ ಮಾಡಿಬಿಟ್ಟು ಒಂದು ಮೂಲೆಗೆ ತಳ್ಳಬೇಕು ಅನ್ನೋ ಉದ್ದೇಶ, ಅಭಿಪ್ರಾಯ ನಿಮ್ಮಲ್ಲಿದ್ರೆ ಸಾರ್ವಜನಿಕವಾಗಿ ಬಂದು ಹೇಳ್ಬಿಡಿ, ನಾವು ಈ ದೇವಸ್ಥಾನ ಜೀರ್ಣೋದ್ಧಾರ ಮಾಡಲ್ಲ, ನಮಗ ಅವಶ್ಯಕತೆ ಇಲ್ಲ ಅಂತ. ಇಷ್ಟೆಲ್ಲ ಮಾತಾಡ್ತೀರಿ ಸಮಿತಿಗಳವರು. ಅಗ್ರಹಾರದಲ್ಲಿ ನಿಮ್ಮ ಮನೆ ತೂಗಳತೆಯಲ್ಲಿ ಸೋಮನಾಥೇಶ್ವರ ದೇವಸ್ಥಾನ ಅಂತಿದೆ, ಅದನ್ನ ಅಭಿವೃದ್ಧಿಪಡಿಸಿ, ಅದನ್ನು ಸಮಿತಿ ಮಾಡ್ಕೊಳ್ಳಿ, ಅಲ್ಲೋಗಿ ಜೀರ್ಣೋದ್ಧಾರ ಮಾಡಿ. ಇನ್ ಸ್ವಲ್ಪ ತೂಗಳತೆಯಲ್ಲಿ ನಿಮ್ಮ ಮನೆಗೆ 200 ಮೀಟರ್ ದೂರದಲ್ಲಿದೆ ಪಟಾಲಮ್ಮ ದೇವಸ್ಥಾನ, ಅದನ್ನು ಜೀರ್ಣೋದ್ಧಾರ ಮಾಡಿ, ಅದನ್ನು ಅಭಿವೃದ್ಧಿ ಮಾಡ್ಕೊಳ್ಳಿ. ಸರ್ಕಾರದ ಮೇಲೆ ಒತ್ತಡ ತಂದು ಒಳ್ಳೆ ವೈಭವಯುತ ದೇವಸ್ಥಾನ ಕಟ್ಟಿ. ಅದನ್ನು ಬಿಟ್ಟು ಇದು ಆಗ್ತಾ ಇರೋ ದೇವಸ್ಥಾನದ ಮೇಲೆ ನಿಮ್ಮ ಒಂದು ದರ್ಪ ಏನು?
ಉತ್ತರ ಕುಮಾರರ ಪೌರುಷ ತೋರಿಸ್ತಾ ಇದ್ದೀರಾ ನೀವು. ಸಾರ್ವಜನಿಕರು ಜನಾಂದೋಲನ ಮಾಡುವವರೆಗೂ ನಿಮ್ಮದೆಲ್ಲ ಹೇಳಿಕೆಗಳು ಎಲ್ಲಾನು ಸೇರ್ತಾ ಇರ್ತಾರೆ, ಕೇಳ್ತಾ ಇರ್ತಾರೆ. ಜನಾಂದೋಲನ ನಡೆಯೋಕೆ ಅವಕಾಶ ಮಾಡಿಕೊಡ್ಬೇಡಿ. ದೇವಾಲಯ ವಿಚಾರಗಳಲ್ಲಿ ಜನಾಕ್ರೋಶಕ್ಕೆ ಒಳಗಾಗಬೇಡಿ ನೀವು. ನಿಮ್ಮಲ್ಲಿ ಇನ್ನೂ ಒಂದು ಪ್ರಶ್ನೆ ಕೇಳಕ್ ಇಷ್ಟ ಬೀಳ್ತೀನಿ ಸದಸ್ಯರುಗಳೇ. ಯಾವ ರೀತಿ ದುಡ್ಡು ಬರ್ತಾ ಇದೆ ದೇವಸ್ಥಾನಕ್ಕೆ? ನೀವು ಯಾರಾದ್ರೂ ಮನೆಗಳಿಂದ ತಂದಾಕ್ತಾ ಇದ್ದೀರಾ? ನೀವು ಕಷ್ಟ ಬದ್ದಿರೋ ದುಡ್ಡು ಕೊಡ್ತಿದ್ದೀರಾ? ಇಲ್ವಲ್ಲ. ಯಾರೋ ದಾನಿಗಳು ಕೊಡ್ತಾರೆ, ಅದನ್ನ ತಗೊಂಡು ನೀವು ಕೆಲಸ ಮಾಡ್ತಿದ್ದೀರಿ. ಯಾರೋ ದಾನಿಗಳು ಪ್ರಸಾದ ಕೊಡ್ತಾ ಇದ್ದಾರೆ, ಬೆಳಗ್ಗೆ ಬಂದು ಇಲ್ಲಿ ಚೇರ್ ಹಾಕೊಂಡು ಕೊಡ್ತಾ ಇರ್ತೀರಿ. ಆ ದಾನಿಗಳ ಪಟ್ಟಿ ನಮ್ಮ ಹತ್ರ ಇದೆ. ಮುಂದಿನ ದಿನಗಳಲ್ಲಿ ನಾನು ಹೆಸರು ಸಮೇತ ಹೇಳ್ತೀನಿ, ಯಾವ ಹೋಟ್ಲಲ್ಲಿ ಪ್ರಸಾದ ಬರ್ತದೆ, ಅಲ್ಲಿಗೆ ಯಾರು ದುಡ್ಡು ಕೊಡ್ತಾರೆ ಅಂತ. ಅಲ್ಲೆಲ್ಲೋ ಜಮೀನ್ ಮಾರಾಕಿದ್ರು, ಅಲ್ಲೆಲ್ಲೋ ಜಮೀನ್ ಮಾರಾಕ್ತಿರು ಅಂತ ಹೇಳ್ತೀರಲ್ಲ, ಹಾಗಾದ್ರೆ ಇಲ್ಲಿ KGN ಬಡಾವಣೆಯಲ್ಲಿ 7 ಎಕರೆ ಜಮೀನಿತ್ತು, ಅದನ್ನ ಮಾರಾಕಿದ್ರು. ಆ ಸರ್ವೆ ನಂಬರ್ ನಿಮ್ಮ ಹತ್ರ ಇಲ್ವಾ? ಆ ಜಮೀನ್ ದಾಖಲೆಗಳು ನಿಮಗೆ ಸಿಗ್ಲಿಲ್ವಾ? ಏನ್ ಮಾಡ್ತಾ ಇದ್ದೀರಾ? ಅದನ್ನ ಕೊಟ್ಟಿದ್ದು ನೀವು ಕುಟುಂಬ ನಿರ್ವಹಣೆ ಮಾಡ್ಕೊಳ್ಳಿ ಅಂತ. ಆವತ್ತು ಈ ದೇವಸ್ಥಾನ ಜೀರ್ಣೋದ್ಧಾರದ ದಿವಸ ನೀವು ಅರ್ಚಕರು ಆವತ್ತು ಇದ್ದೀರಿ, ಇವತ್ತು ಪೂಜೆ ಮಾಡ್ತಿದ್ದೀರಿ. ಯಾಕೆ ನಿಲ್ಲಿಸ್ಲಿಲ್ಲ ನೀವು ಅವತ್ತು? ಇವತ್ತು ಯಾಕೆ ನಿಲ್ಲಿಸ್ತಾ ಇದ್ದೀರಾ? ಆಗಮಿಕ ಪಂಡಿತರು ಇರ್ತಾರೆ ಧಾರ್ಮಿಕ ದತ್ತಿ ಇಲಾಖೆಯಲ್ಲಿ, ಅವ್ರನ್ನ ಕರ್ಕೊ ಬನ್ನಿ. ಎತ್ತಬಾರ್ದ ಎತ್ತಬೇಕಾ ಇಲ್ಲಿ ಚರ್ಚೆ ಮಾಡಿ. ಎರಡೂ ಸಮಿತಿಯವ್ರು ಕೂತ್ಕೊಳ್ಳಿ, ಒಂದು ಸಮನ್ವಯ ಸಮಿತಿ ಮಾಡ್ಕೊಳ್ಳಿ, ಒಮ್ಮತಕ್ಕೆ ಬನ್ನಿ, ದೇವಸ್ಥಾನ ಕಟ್ಟಿ ಸಾರ್ವಜನಿಕರಿಗೆ ತೋರಿಸಿ. ಸುಮಾರು ವರ್ಷಗಳಿಂದ, 7-8 ವರ್ಷಗಳಿಂದ ಇದು ನೆನೆಗುದಿಗೆ ಬಿದ್ದಿದೆಯಲ್ಲ, ನಿಮ್ಗೆ ಯಾರಿಗೂ ಊಟ ಜೀರ್ಣ ಆಗ್ತಾ ಇದೆಯಾ? ನಿದ್ದೆ ಬರ್ತಿದ್ಯಾ? ತಮ್ಮಲ್ಲಿ ತಾವೇ ಪ್ರಶ್ನೆ ಮಾಡ್ಕೊಳ್ಳಿ ದಯವಿಟ್ಟು.
ಕೊನೆಯದಾಗಿ ಏನು ಹೇಳ್ತೀರಾ?
ಏನು ಇಲ್ಲ, ನಾವು ಎಲ್ಲಾ ಸಾರ್ವಜನಿಕ ಭಕ್ತ ಸಮೂಹದ ಕಡೆಯಿಂದ, ಇವ್ರು ಯಾರು ವಾರಸ್ದಾರ ಏನಲ್ಲ, ಯಾರು ಅಲ್ಲ ವಾರಸ್ದಾರರು. ಇದಕ್ಕೆ ಆದಂತ ಹೆಸರಿದೆ, ನೆಕ್ಕುಂದಿ ಅಗ್ರಹಾರ ಊಲ್ವಾಡಿ ಗ್ರಾಮ ಅಂತ ಸಂಬಂಧಪಟ್ಟಿರೋರು. ಅಲ್ಲಿ ರಾಮಕುಂಟೆ ಕಟ್ಟೆ ರಾಮರೆಡ್ಡಿ ಮನೆ ಕಡೆಯಿಂದ ಇಲ್ಲಿನವರೆಗೂ ಎಲ್ಲ ವಾರಸ್ದಾರರೇ ದೇವಸ್ಥಾನಕ್ಕೆ. ದೇವಸ್ಥಾನ ಸರ್ಕಾರದ ಆಸ್ತಿ, ಸಾರ್ವಜನಿಕರ ಸೊತ್ತು. ನೀವ್ಯಾರು ವಾರಸ್ದಾರರಲ್ಲ. ದಯವಿಟ್ಟು ರಾಜಕಾರಣ ಬಿಟ್ಟು ದೇವಸ್ಥಾನ ಯಾವಾಗ ಜೀರ್ಣೋದ್ಧಾರ ಮಾಡ್ತೀರಾ? ಎರಡನೇದು, ನೀವು ಒಮ್ಮತಕ್ಕೆ ಬಂದು ಸಮಿತಿಗಳನ್ನ ಬೇರೆದ್ ಮಾಡ್ಕೊಳ್ಳಿ. ಇಲ್ಲಾಂದ್ರೆ ದೇವಸ್ಥಾನನ ಸರ್ಕಾರದ ಅಧೀನ ಕೊಟ್ಬಿಡಿ. ಸರ್ಕಾರ ಇದಿರುತ್ತೆ, ಎಂಡೋಸ್ಮೆಂಟ್ ಕಮಿಷನರ್ ಅಂತ ಬರ್ತಾರೆ ಧಾರ್ಮಿಕ ದತ್ತಿ ಇಲಾಖೆ, ಅವ್ರು ಹ್ಯಾಂಡ್ ಓವರ್ ಮಾಡ್ಕೊಂಡು ಅವ್ರು ಜೀರ್ಣೋದ್ಧಾರ ಮಾಡಿ. ನಿಮ್ಮ ಎರಡೂ ಸಮಿತಿಗಳನ್ನ ನಿರ್ಗಮನ ಮಾಡಿಬಿಡಿ. ಒಂದು ತಿಂಗಳ ಮೇಲೆ ಇಲ್ಲ ಒಂದು ತಿಂಗಳು ಗಡುವು ಕೊಡ್ತಾ ಇದೀವಿ ನಾವು ಸಾರ್ವಜನಿಕರ ಪರವಾಗಿ, ಸಾರ್ವಜನಿಕರ ಕಡೆಯಿಂದ. ನೀವು ದಯವಿಟ್ಟು ಇದನ್ನೇನಾದ್ರೂ ಒಂದು ನಿರ್ಧಾರಕ್ಕೆ ಬಂದು ಇದನ್ನು ಕಾಮಗಾರಿ ಮಾಡಿ ಜೀರ್ಣೋದ್ಧಾರ ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ ಜನಾಂದೋಲನ ಮಾಡಲೇಬೇಕಾಗುತ್ತೆ. ಪ್ರತಿ ಮನೆಗೂ ಕರಪತ್ರ ಹಚ್ಚಿ ನಾವು ರ್ಯಾಲಿ ಮುಖಾಂತರ ತಹಸೀಲ್ದಾರ್ ಕಚೇರಿಗಾಗ್ಲಿ ಇಲ್ಲ ಸದಸ್ಯರ ಮನೆಗಾಗ್ಲಿ ಮುತ್ತಿಗೆ ಹಾಕ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಈಶ್ವರ.
ಜೀರ್ಣೋದ್ಧಾರದ ಹೆಸರಿನಲ್ಲಿ ಹಣಕಾಸಿನ ಗೋಲ್ಮಾಲ್ ನಡೆದಿದೆಯೇ? ಕೋಟ್ಯಂತರ ರೂಪಾಯಿ ಬೆಲೆ ಬಾಳುವ ಪವಿತ್ರ ಕ್ಷೇತ್ರದಲ್ಲಿ ರಾಜಕೀಯದ ಹಸ್ತಕ್ಷೇಪ ಎಷ್ಟರ ಮಟ್ಟಿಗಿದೆ? ಈ ಬಗ್ಗೆ ಒಂದು ವರದಿ.